ನಮಸ್ಕಾರ ಮಕ್ಕಳೇ, ನಮಸ್ಕಾರ ಹಿರಿಯರೇ. ಇಂದು ನಾವು ತಿಳಿದುಕೊಳ್ಳೋಣ ಶಕ್ತಿ, ಶೌರ್ಯ ಮತ್ತು ಶಿಸ್ತಿನ ದೇವರಾದ ಶ್ರೀ ಕಾರ್ತಿಕೇಯ ಸ್ವಾಮಿಯ ಮಹಿಮೆ. ಕಾರ್ತಿಕೇಯನಿಗೆ ಸುಬ್ರಹ್ಮಣ್ಯ, ಮುರುಗನ್, ಸ್ಕಂದ, ಕುಮಾರಸ್ವಾಮಿ ಎಂದು ಅನೇಕ ಹೆಸರುಗಳಿವೆ. ಆದರೆ ಸಂದೇಶ ಒಂದೇ: ಧೈರ್ಯ, ಜ್ಞಾನ ಮತ್ತು ವಿಜಯ. ಒಂದು ಕಾಲದಲ್ಲಿ ತಾರಕಾಸುರ ಎಂಬ ಅಸುರ ದೇವಲೋಕವನ್ನೇ ಕಾಡುತ್ತಿದ್ದ. ದೇವತೆಗಳು ಭಯದಿಂದ ನಡುಗಿದರು. ದೇವತೆಗಳು ಶಿವನ ಬಳಿ ಹೋಗಿ ಸಹಾಯ ಕೇಳಿದರು. ಶಿವನು ಆಳವಾದ ಧ್ಯಾನದಲ್ಲಿ ಕುಳಿತನು. ಶಿವಪಾರ್ವತಿಯ ದಿವ್ಯ ಶಕ್ತಿಯಿಂದ ಆರು ಅಗ್ನಿಗಳಲ್ಲಿ ಒಂದು ಅದ್ಭುತ ಶಕ್ತಿ ಹುಟ್ಟಿತು. ಪಾರ್ವತೀದೇವಿ ಆ ಆರು ಮಕ್ಕಳನ್ನು ಅಪ್ಪಿಕೊಂಡಾಗ ಅವರು ಒಂದಾಗಿ ಆರು ಮುಖಗಳ ಕಾರ್ತಿಕೇಯನಾದರು. ಕಾರ್ತಿಕೇಯನ ವಾಹನ ಮಯೂರ. ಅದು ಅಹಂಕಾರವನ್ನು ನಾಶಮಾಡುವ ಸಂಕೇತ. ಅವನ ಕೈಯಲ್ಲಿರುವ ವೇಲ್ ಅಜ್ಞಾನವನ್ನು ಕತ್ತರಿಸುವ ಜ್ಞಾನಶಕ್ತಿ. ಕಾರ್ತಿಕೇಯನು ತಾರಕಾಸುರನನ್ನು ಸೋಲಿಸಿ ಧರ್ಮವನ್ನು ರಕ್ಷಿಸಿದನು. ಮಕ್ಕಳೇ, ಕಾರ್ತಿಕೇಯನು ಹೇಳುತ್ತಾನೆ, ಓದಿನಲ್ಲಿ ಶ್ರಮಿಸು, ಅಪ್ಪ ಅಮ್ಮ ಮಾತು ಕೇಳು. ಹಿರಿಯರೇ, ಧೈರ್ಯ ಬಿಡಬೇಡಿ, ಸತ್ಯದ ದಾರಿ ಹಿಡಿಯಿರಿ. ಮಕ್ಕಳ ನಮಸ್ಕಾರ. ಓಂ ಸರವಣ ಭವಾಯ ನಮಃ. ನನಗೆ ಧೈರ್ಯ ಕೊಡು, ಒಳ್ಳೆಯ ಬುದ್ಧಿ ಕೊಡು. ಓಂ ಸುಬ್ರಹ್ಮಣ್ಯಾಯ ನಮಃ. ಜ್ಞಾನಶಕ್ತಿ ಪ್ರದಾಯ ನಮಃ. ಕಾರ್ತಿಕೇಯ ಸ್ವಾಮಿಯೇ, ನಮ್ಮ ಮನೆಗೆ ಶಾಂತಿ ಕೊಡು, ನಮ್ಮ ಜೀವನಕ್ಕೆ ಬೆಳಕು ಕೊಡು. ಕಾರ್ತಿಕೇಯನ ದಾರಿ ಧೈರ್ಯದ ದಾರಿ, ಧರ್ಮದ ದಾರಿ.